ಹಲೋ, ನಮಸ್ಕಾರ. Welcome back to my YouTube channel. ನಾಡಿನ ಸಮಸ್ತ ಜನತೆಗೆ Nagara Panchami ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಬರುವಂತಹ ಹಬ್ಬ Nagara Panchami. ಸ್ಕಂದ ಪುರಾಣದಲ್ಲಿ ನಾಗರ ಪಂಚಮಿಯ ಕೆಲವು ಮಾಹಿತಿಗಳು ಸಿಗುತ್ತವೆ. ಹೀಗೆ ಶ್ರೀಕೃಷ್ಣನ ಮಗನಾದ ಸಾಂಬನು ಶಿವಸುತ ಸುಬ್ರಹ್ಮಣ್ಯನಲ್ಲಿ ನಾಗರ ಪಂಚಮಿಯನ್ನು ಯಾಕೆ ಆಚರಿಸಲಾಗುತ್ತದೆ ಎಂದು ಪ್ರಶ್ನೆ ಮಾಡ್ತಾನೆ. ಆಗ ಈತನು ಹೇಳ್ತಾನೆ, ಒಂದು ಕತೆ ಹೇಳ್ತಾನೆ. ಹಿಂದೆ ದೇವಶರ್ಮ ಎಂಬ ಒಬ್ಬ ಬ್ರಾಹ್ಮಣನಿರ್ತಾನೆ. ಅವನಿಗೆ 8 ಜನ ಗಂಡು ಮಕ್ಕಳು, ಹಾಗೆ ಒಬ್ಬಳು ಕನ್ನಿಕೆ ಇರ್ತಾಳೆ. ಹೀಗೆ ಒಂದು ದಿನ ಗರುಡನಿಂದ ಹೆದರಿಕೊಂಡು ಒಂದು ನಾಗರ ಹಾವೊಂದು ಕನ್ನಿಕೆ ಬಳಿ ಬಂದು ಆಶ್ರಯ ಪಡೆದುಕೊಳ್ಳುತ್ತದೆ. ಹಾಗೆ ಈ ಕನ್ನಿಕೆ ಆ ನಾಗನಿಗೆ ಹಾಲು ಹಣ್ಣುಗಳನ್ನೆಲ್ಲ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಉಪಚರಿಸುತ್ತಾಳೆ. ಈ ರೀತಿ ಈ ನಾಗನು ಕನ್ನಿಕೆ ಮಾಡಿದ್ದ ಸಹಾಯಕ್ಕೆ ಪ್ರತಿಯಾಗಿ ಸ್ವಲ್ಪ ಚಿನ್ನವನ್ನು ದಿನಂಪ್ರತಿ ಕೊಡುತ್ತಾ ಬರ್ತಾನೆ. ಆದರೆ ಈ ಸಹೋದರರು ತಮಗೆ ತುಂಬ ಚಿನ್ನ ಬೇಕೆಂದು ನಾಗನನ್ನು ಪೀಡಿಸಿ ಕಾಲಿನಲ್ಲಿ ತುಳಿಯುತ್ತಾರೆ. ಇದನ್ನು ಸಹಿಸಿಕೊಳ್ಳಲಾಗದೆ ನಾಗರ ಹಾವು 8 ಮಂದಿಯನ್ನು ಕೊಂದು ಹೊರಟು ಹೋಗ್ತದೆ. ಇದನ್ನು ಬಂದು ನೋಡಿದ ಕನ್ನಿಕೆಗೆ ತುಂಬಾನೇ ಬೇಜಾರಾಗ್ತದೆ. ಇದೆಲ್ಲವೂ ನನ್ನಿಂದಲೇ ಆಯಿತು ಎಂದು ತುಂಬ ಪಶ್ಚಾತ್ತಾಪ ಪಡ್ತಾಳೆ. ಹಾಗೆಯೇ ಶಿರಚ್ಛೇದನಕ್ಕೂ ಮುಂದಾಗ್ತಾಳೆ. ಇದನ್ನೆಲ್ಲ ನೋಡಿದ ನಾರಾಯಣನು ವಾಸುಕಿ ಬಳಿ ಬಂದು ಈ 8 ಮಂದಿ ಜನರಿಗೆ ಪುನಃ ಜನ್ಮ ಕೊಡುವಂತೆ ಕೇಳಿಕೊಳ್ಳುತ್ತಾನೆ. ಈ ರೀತಿ ಪುನಃ ಅಣ್ಣಂದಿರ ಜೀವವನ್ನು ಮರಳಿ ಪಡೆದುಕೊಳ್ಳುವಲ್ಲಿ ಆ ಕನ್ನಿಕೆ ಯಶಸ್ವಿಯಾದ ದಿನವೇ Nagara Panchami. ನಾಗರ ಪಂಚಮಿಗೆ ಸಂಬಂಧಿಸಿದಂತೆ ಪುರಾಣಗಳಲ್ಲಿ ಸುಮಾರು ಕಥೆಗಳುಂಟು. ಹಾಗೆ ಜನಪದದ ಪ್ರಕಾರ ಇದೀಗ ಮಳೆಗಾಲ ಆಗಿರೋದ್ರಿಂದ ಕೃಷಿಕರಿಗೆ ಕೀಟಗಳು, ಮಿಡತೆಗಳು ಹೀಗೆ ಸುಮಾರು ತೊಂದರೆ ಉಂಟು ಮಾಡುತ್ತವೆ. ಇದನ್ನು ಹಾವು ರಕ್ಷಣೆ ಮಾಡುತ್ತದೆ. ಅದಕ್ಕೋಸ್ಕರ ಈ ಕೃಷಿಕರು ನಾಗದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು ಈ ನಾಗರ ಪಂಚಮಿಯಂದು. ಇದು ಒಂದು ಪದ್ಧತಿಯಾಗಿದೆ. ಹಾಗೆಯೇ Nagara Panchami ಹೆಣ್ಣು ಮಕ್ಕಳ ಹಬ್ಬ ಅಂತ ಹೇಳ್ತಾರೆ. ನಾಗರ ಪಂಚಮಿಯ ಹಿಂದಿನ ದಿನ ಸಹೋದರಿ ಸಹೋದರನಿಗೆ ಬೇಡಿಕೊಂಡರೆ ಆ ಸಹೋದರನಿಗೆ ರಕ್ಷಣೆ ಹಾಗೂ ಲಾಭ ಆಗ್ತದೆ ಅನ್ನುವಂಥದ್ದು ನಂಬಿಕೆ. ಹಾಗೆಯೇ ಮಾಂಗಲ್ಯ ಪ್ರಾಪ್ತಿ ಹಾಗೆಯೇ ಸಂತಾನ ಪ್ರಾಪ್ತಿಗೂ ತುಂಬ ಒಳ್ಳೆಯದು. ಈ ನಾಗರ ಪಂಚಮಿಯು ಸಹೋದರ ಮತ್ತು ಸಹೋದರಿಯರ ಪ್ರೀತಿಯ ಸಂಕೇತವಾಗಿದೆ. ನಮ್ಮಲ್ಲಿ ಎಲ್ಲ ನಾಗರ ವಿಗ್ರಹಕ್ಕೆ ಹಾಲನ್ನು ಅರ್ಪಿಸಿ ಪೂಜೆ ಮಾಡಿದರೆ, ಮಹಾರಾಷ್ಟ್ರದ ಬತ್ತೀಸ ಶಿರಾಳ ಎಂಬ ಗ್ರಾಮದಲ್ಲಿ ನಾಗರ ಪಂಚಮಿಯಂದು ಜೀವಂತ ಹಾವುಗಳಿಗೆ ಪೂಜೆ ಮಾಡ್ತಾರೆ. ಹಾಗೆಯೇ ಆ ನಾಗದೇವರು ನನ್ನ ಎಲ್ಲ ಸಹೋದರರಿಗೆ ಹಾಗೆಯೇ ಪ್ರತಿಯೊಬ್ಬರಿಗೂ ಆ ನಾಗದೇವರು ಒಲಿತನ್ನು ಮಾಡಲಿ ಎಂದು ಹಾರೈಸುತ್ತಾ, ಇನ್ನೂ ಯಾರು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಧನ್ಯವಾದಗಳು.